ಕಾಡಲ್ಲಿ ನಡ್ಕೊಂಡು ನಡ್ಕೊಂಡು ಬರೋದನ್ನು ನೀವು ನೋಡಿರ್ತೀರ.
ಕಾಡಲ್ಲಿ ಸಿಕ್ಕಾಕೊಳ್ಳೋದು ನೋಡಿರ್ಲಿಲ್ಲ.
ಫೈನಲ್ ಹಾಗಲ್ಲ ಈ ವಿಡಿಯೋ, ಯಾಕಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ ಏನಂದರೆ ಇಲ್ಲಿ ಕಾರ್ಪಾಡಿ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಜೀರ್ಣೋದ್ಧಾರ ಆಯಿತು ಗೊತ್ತಲ್ಲ. ಸೊ ಮೊದಲು ತುಂಬ ಹಲವಾರು ವರ್ಷಗಳ ಸಾವಿರ ನೂರು ಸಾವಿರ ವರ್ಷಗಳ ಹಿಂದೆ ಪೂಜೆ ಕಾರ್ಪಾಡಿ ಶ್ರೀ ಸುಬ್ರಹ್ಮಣ್ಯ ದೇವರಿಗೆ ಪೂಜೆ ಆಗ್ತಿದ್ದದ್ದು ಇದೇ ಪ್ಲೇಸಲ್ಲಿ. ನಾನು ನಿಮ್ಗೆ ತೋರಿಸ್ತೀನಿ ಒಂದು ನಿಮಿಷ. ಇಲ್ಲೆಲ್ಲ ಹಿಡ್ಕೊಬಿಟ್ಟಿದೆ ಫುಲ್ಲು ಕಾಡು ಎಲ್ಲ. ಹೇಗೋ ಹಾಗ ಬಿನ್ ಬಂದ್ವಿ ನೋಡಿ. ದಟ್ಟ ಕಾಡು, ಬಳ್ಳೇರಿ ಕಾಡಿನ ತುತ್ತ ತುದಿಯಲ್ಲಿದ್ದೇವೆ. ಹಾಂ, ಸುಬ್ರಹ್ಮಣ್ಯ ದೇವರಿಗೆ ಪೂಜೆ ಆಗ್ತಿದ್ದದ್ದು ನೂರು ಸಾವಿರ ವರ್ಷಗಳ ಹಿಂದೆ ಇದೇ ಗುಡಿಯಲ್ಲಿ. ನೋಡಿ, ನಾವೆಲ್ಲರೂ ಬಂದ್ವಿ ಈಗ. ಈಗ ಕೆಳಗೆ ಕಾರ್ಪಾಡಿ ಕಾರ್ಪಾಡಿಯಲ್ಲಿ ಬ್ರಹ್ಮಕಲಶ ಬ್ರಹ್ಮಕಲಶ ಆಗಿ ಅಲ್ಲಿ ಪೂಜೆ ನಡೀತಿದೆ. ಅದು ಯಾವುದೋ ಕಥೆ ಅಲ್ಲ, ಅದು ಇಲ್ಲಿ ಪೂಜೆ ನಡೀತಿದ್ದದ್ದು ನೋಡಿ. ಇದೇ ಜಾಗ ನೋಡಿ, ಇದೇ ಜಾಗದಲ್ಲಿ ಶ್ರೀ ಸುಬ್ರಹ್ಮಣ್ಯ ದೇವರು ಪ್ರತಿಷ್ಠೆ ಆದದ್ದು ಅಂತ ಹೇಳ್ತಾರೆ.
ನಟಿಜ್ಯ ಪೂಜೆ ಬರುತ್ತೆ ನಾವು ಮಾಜಿ.
ಕತೆ ಇದೆ. ಸುತ್ತ ಕಾಡು, ಬರೋ ತುಂಬ ಕಷ್ಟ ಇಲ್ಲಿಗೆ. ಶ್ರವಣ ಹೇಗಿತ್ತು?
ಸೂಪರ್,
ಎಸಿತು ಎಂಚಾಯ್ತು?
ಸೂಪರ್.
ಸೂಪರಾ ಬಡ್ಡಿನ?
ಫುಲ್ ಬೇಜಾರು.
ನೋಡಿ, ಇದೇ ದೇವಸ್ಥಾನ, ಇದು ದೇವಸ್ಥಾನ.
ಫೈನಲ್ ಓ ಇಡೆ ಓ ಮುಲ್ಪೆತ್ತು ನನಗೆ ಗುತ್ತ ಗುತ್ತ ಗುತ್ತನೆ.
ಇಲ್ಲಿಗ ಕ್ಲೀನ್ ಇಲ್ಲ, ಮಳೆ ಎಲ್ಲ ಬಂದು ಸ್ವಲ್ಪ ಹಾಳಾಗಿದೆ ಇದೆಲ್ಲ ಛಾವಣಿ ಎಲ್ಲ. ಇಲ್ಲಿಗ ಪೂಜೆ ನಡೀತಿಲ್ಲ ಅನ್ಸುತ್ತೆ, ಯಾಕಂದರೆ ಇಲ್ಲಿ ಯಾವುದೇ ರೀತಿಯ ವ್ಯವಸ್ಥೆಗಳಿಲ್ಲ ಈಗ.
ಮೂಲು ಮೂಲು ನರ್ಮಲ್ಲೆಗ ಓಡು.
ನೋಡಿ, ಹಂಚೆಲ್ಲ ಹೊಡೆದೋಗಿದೆ. ಇಲ್ಲಿ ಹಿಂದೆ ಹೆಸರಿದೆ ತೋರಿಸಿ, ಆ ಕಡೆಯಿಂದ ಅದು ಕಾಣಿಸ್ತಿಲ್ಲ, ಒಂದು ನಿಮಿಷ ನೋಡಿ. ಅಲ್ಲಿ ಶ್ರೀ ಪರಾಶಕ್ತಿ ಕ್ಷೇತ್ರ ಬಲ್ಲೇರಿ, ಶ್ರೀ ಪರಾಶಕ್ತಿ ಕ್ಷೇತ್ರ ಬಳ್ಳೇರಿ ಅಂತ ಬರೆದಿದೆ. ಶ್ರೀ ಪರಾಶಕ್ತಿ ಕ್ಷೇತ್ರ ಬಳ್ಳೇರಿ.
ಚಪ್ಪಲಿ.
ನೋಡಿ, ಶ್ರೀ ಪರಾಶಕ್ತಿ ಕ್ಷೇತ್ರ ಬಲ್ಲೇರಿ.
ನಮ್ಮ ಆಡಿ
ಸಾವಿರ ವರ್ಷಗಳ ಹಿಂದೆ ಭಟ್ರು ಇಲ್ಲಿಗೆ ಪೂಜೆ ಬರ್ತಾ ಇದ್ರಂತೆ ನಡ್ಕೊಂಡು, ಅಲ್ವಾ? ಇವರು ಸ್ವಲ್ಪ ಎಲ್ಲ
ಹೌದು, ನನಗೆ ಗೊತ್ತಿಲ್ಲ, ನನ್ನ ಅಜ್ಜ ಅಂದ್ರೆ ಅಪ್ಪ ಅಂದ್ರೆಲ್ಲ ಹೇಳಿ ನನಗೆ ಗೊತ್ತಿರೋದು. ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋ ಪ್ರಕಾರ.
ಅಲ್ಲ, ಈಗ ಅಲ್ಲಿ ಬ್ರಹ್ಮಕಲಶದಲ್ಲಿ ಕೂಡ ಬರ್ದಿದ್ದಾರೆ ಒಂದು ಇದರಲ್ಲಿ, ಮೊದಲು ಈ ಥರ ನಡೀತಾ ಇತ್ತು ಅಂತ.
ಹಾ ಹೌದು,
ಇದೇ ದೇವಸ್ಥಾನ ನೋಡಿ, ಸುತ್ತ ಬರೀ ಕಾಡಿ.
ನಾವೊಂದು ಮರಳಲ್ಲಿ ಎರಡು ಸಲ ಬಂದು ಹೋಗಿದೆ.
ಅರ್ಚಕರು ಯಾವ ರೀತಿ ಬರ್ತಾ ಇದ್ರು ದೇವರಿಗೆ ಗೊತ್ತು, ದಾರಿಯೇ ಇಲ್ಲ, ಸುತ್ತ ಕಾಡಿ ಎಲ್ಲ ಪಾಳು ಬಿದ್ದಿದೆ. ಯಾಕಂದರೆ ಈಗ ದೇವರು ಇಲ್ಲಿ ಇಲ್ಲ, ಅಂದರೆ ದೇವರು ಅರ್ಚಕರ ಅರ್ಚಕರ ಏನು ಹೇಳೋದು, ರಿಕ್ವೆಸ್ಟ್, ಹಾಂ, ದೇವರು ಭಕ್ತಿಯಿಂದ ಕೇಳ್ಕೊಂಡ ಮೇರೆಗೆ ದೇವರು ಇಲ್ಲಿಂದ ಇಳಿದು ಕಾರ್ಪಾಡಿಗೆ, ಅಂದರೆ ಕೆಳಗೆ ಸುಬ್ರಹ್ಮಣ್ಯ ದೇವಸ್ಥಾನ ಅಲ್ಲಿ ಕೆಳಗಾಯಿತು, ಅಲ್ಲಿಗೆ ಹೋದರು.
ಭಕ್ತಿಯಿಂದ ಕೇಳಿದ್ರು.
ಆಮೇಲೆ ಅರ್ಚಕರಿಗೆ ಪೂಜೆ ಮಾಡಲಿಕ್ಕೂ ಸುಲಭ ಆಯಿತು, ಇಲ್ಲಾಂದರೆ ಅರ್ಚಕರಿಗೆ ಬರಲಿಕ್ಕೂ ಕಷ್ಟ. ಆವಾಗ ಕಷ್ಟ ನೋಡಿ ದೇವರು, ಅಂದರೆ ದೇವರು ಕೇಳ್ಕೊಂಡು, ಇವರು ಅರ್ಚಕರು ಕೇಳ್ಕೊಂಡಿದ್ದು ಅಂತ.
ಅರ್ಚಕರ ಕಷ್ಟ ನೋಡಿ ಹೋದದ್ದು.
ಮೊದಲೆಲ್ಲ ಈ ಕಾಡಲ್ಲಿ, ಈಗ ಅಂಥದ್ದೇನಿಲ್ಲ, ಮೊದಲೆಲ್ಲ ಈ ಕಾಡಲ್ಲಿ ಹುಲಿ, ಅದು ಕಾಡು ಪ್ರಾಣಿಗಳು ತುಂಬ ತುಂಬಿಕೊಂಡಿದ್ದು. ಅರ್ಚಕರಿಗೆ ಬರಲಿಕ್ಕೂ ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಪೂಜೆಗೆ ಬರಲಿಕ್ಕೆ ಇಲ್ಲಿ ಕಷ್ಟ ಆಗ್ತಿತ್ತಂತೆ.
ಇಲ್ಲಿ ಪುಲಿ ಇತ್ತು,
ಈಗ ಈ ರೀತಿ ಇದೆ. ಆದರೆ ಕೆಳಗೆ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ತುಂಬ ಚೆಂದಾಗಿದೆ. ಮೊನ್ನೆ ಒಂದು ಏಳೆಂಟು ದಿನದ ಕಾರ್ಯಕ್ರಮ ಕೂಡ ಇತ್ತು. ಇನ್ನು ಹೊರಡೋದು, ಹ್ಞೂ ಹೊರಟದು ದೇವರಿಗೆ ಕೈ ಮುಗಿದು. ಇನ್ನು ಇಳಿಬೇಕು, ತುಂಬ ಕಷ್ಟಕರ ದಾರಿ.
ಇಲ್ಲಿ ಮೈನ್ ಕಾರ್ಯಕ್ರಮ
ಹೌದಾ? ಇಲ್ಲಿ ಯಾವುದೋ ಕಾರ್ಯ, ಓ ಸು ಓ ಇಲ್ಲೊಂದು ಸ್ಥಳ ಉಂಟು.
ದೀಪದಿಂದ ದೀಪ.
ಏ ದೀಪಪುರ ದೀಪನ ಜಾಗೆ ಮೂಲಗೆ ಮರ್ಲಾ ಟೋರ್ಚ್ ತೋರಿಸ್ತೀನಿ ನಿಮಗೆ. ನನಗೆ ಗೊತ್ತಿರಲಿಲ್ಲ ಈ ವಿಷಯ. ನಿಮಿಷ ನೋಡಿ ಜಾಗ, ದೇವರಿಗೆ ದೀಪ ಇಡ್ತಾ, ದೀಪ ಎಲ್ಲ ಇಡ್ತಾ ಇದ್ದದಿಲ್ಲ ಅಂತೆ. ನೋಡಿ ಈ ಥರ ಇದೆ ಜಾಗ. ಇಲ್ಲಿ ದೀಪ ಇದೆ, ತೋರಿಸ್ತೀನಿ ಒಂದು ನಿಮಿಷ. ಇಲ್ಲಿ ನೋಡಿ ದೀಪ ಎಲ್ಲ ಇದೆ. ಹತ್ತಿರ ಹೋಗ್ತೀನಿ ನೋಡು, ಏನು ತಪ್ಪಾಗಲ್ಲ. ದೀಪ ಎಲ್ಲ ಇದೆ, ಇಲ್ಲೇ ದೀಪ ಇಡ್ತಾ ಇದ್ದದಂತೆ. ಸಂಟ್ಯಾರಿಂದ ನಡ್ಕೊಂಡ್ ಬಂದಿದ್ದೇವೆ, ಸಂಟ್ಯಾರ ಕೆಳಗೆ ಗ್ರೌಂಡಿಂದ. ಹೇಗನ್ನಿಸ್ತು ಎಲ್ರಿಗೂ? ಬೊಬ್ಬೆ ಹಿಡಿಲಿಕ್ಕಿಲ್ಲ, ಯಾಕಂದರೆ ಇದು ಪವಿತ್ರ ಜಾಗ, ನೀವು ಆ ಥರ ಮಾಡಬಾರ್ದು. ಓಕೆ ನೋಡಿ, ಈಗ ಬರೀ ಪಾಳು ಬಿದ್ದಿದೆ, ಅಂದರೆ ಹಂಚು ಯಾವುದು ಸರಿ ಇಲ್ಲ ನೋಡಿ. ಓಕೆ ಓಕೆ, ಇಲ್ಲಿಂದ ಹೊರಡುವ. ಈ ವಿಷಯ ನನಗೆ ಗೊತ್ತಿರಲಿಲ್ಲ.
ಚಪ್ಪಲೆಲ್ಲ ಇಲ್ಲಿ ಇಟ್ಟಿದ್ದೇವೆ. ಅಲ್ಲಿಗೆಲ್ಲ ಅದು ಹೇಗೆ ಇರಲಿ, ಯಾವುದೇ ಥರ ಇರಲಿ, ಯಾವುದೇ ಪರಿಸ್ಥಿತಿಯಲ್ಲಿ ಇರಲಿ, ಆದರೆ ಒಂದು ಕಡೆ ಅದೊಂದು ಕಾರಣಿಕದ ಸ್ಥಳ ಅಂದಮೇಲೆ ಅಲ್ಲಿ ಹೋಗಿ ಅಸಭ್ಯವಾಗಿ ನಡ್ಕೊಳ್ಳೋದು, ಆಮೇಲೆ ಚಪ್ಪಲ್ ಹಾಕ್ಕೊಂಡು ಹೋಗೋದು, ಅದೆಲ್ಲ ತಪ್ಪು. ಇದು ನೋಡಿ, ಇಲ್ಲಿ ದೇವಸ್ಥಾನ, ಹೂವಳ್ಳಿ ದೀಪ ಇಡ್ತಿದ್ದು. ಅಲ್ಲಿ ವಿಷಯ ಅಂತ ಗೊತ್ತಿಲ್ಲ, ಇಲ್ಲಿಗೆ ಅಲ್ಲಿಗೆ ಏನು ಸಂಬಂಧ ಅಂತ ಗೊತ್ತಿಲ್ಲ. ಹೋಗು ಹೊರಡು, ನಾವು ಹೊರಡುವಂಥ ಸಮಯ ಸಮಯ ಗಂಟೆ ಎಷ್ಟಾಯಿತು? ನಾಲ್ಕು ಗಂಟೆ ಆಗಿದೆ ಸಂಜೆ. ಹೊರಡು, ದೇವರಿಗೊಂದು ಕೈ ಮುಗ್ದು ಹೊರಡು ಸ್ವಾಮಿ. ನೋಡಿ ಈ ಥರ ಇದೆ, ಇಳ್ಕೊಂಡು ಹೋಗ್ಬೇಕು. ಅಲ್ಲೊಬ್ಬ ಬಿದ್ದ. ಏ ನೋಡಿ ಯಾವ ಥರ ಇದೆ ನೋಡಿ, ಇಳ್ಕೊಂಡು ಹೋಗೋದು ತುಂಬ ಕಷ್ಟ. ಅರ್ಚಕ ನಮಗೆ ಹೋಗ ಹೋಗ್ಲಿಕ್ಕೆ ಆಗೋದಿಲ್ಲ, ಇನ್ನು ಅರ್ಚಕರು ಯಾವ ರೀತಿ ಬರ್ತಾಯಿದ್ರು. ಬೂರಿಯರಿಗೆ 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 ಅಯ್ಯಯ್ಯೋ, ಅಡಿ ತಪ್ಪಿದ್ರೆ ಆನೆನು ಬೀಳ್ತದೆ, ನಾನು ಬೀಳುದು ಯಾನು. ಇಲ್ಲಿ ನೋಡಿ, jar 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 Vipin jar ದೂರು. ವಿಪಿನ್ ಬಾ ಅಣ್ಣ, ಬಲ್ಲ ಬಲ್ಲ. Shaman Kumar, how is experience? Nice.
Fabulous, fantastic.
ಹೇಗಿತ್ತು?
ಅಬ್ಬಾ, ಕಷ್ಟ ಇತ್ತು.
ಕಷ್ಟ ಆಯಿತು ಅಲ್ಲ? ಬರುವಾಗಲೂ ಕಷ್ಟ, ಹೋಗುವಾಗಲೂ ಕಷ್ಟ.
ಮುಳ್ಳೆತ್ತನೆ.
ಯಾವ ಪೊಯ್
ಮುಳ್ಳೆ.
ಮರ್ದು ಜರಣ ಮುಳ್ಳು ವರಂಕನಿಗೆ
ಜಾರೊಂದು ಮರ.
ಐಕು ದುಂಕುರ್ಚಿ ಮಾರ ಎನ್ನ ಕಾರ್ಗೆ ಊರು.
ಪಿರಾಕಿ ಬರ್ತದೆ ಮಿತ್ತು ಮರಕ್ಕೆ.
ಏ ಇಂದು ಬಾಳೆ ತೆಗಿ G P S ಮಾಡು.
ಜಾರ್ನ ಎಕ್ಕದೇ ಬರ್ತದೆ ನನ್ನ ನೇಟು ಬರ್ರೆ.
ಆಯ ಕಡೆ ನೋಡ್ದೆ ಸರತ್ತು ಯಬ್ಬಾ ಏ ಮಾರ.
ಫೋನ್ ತೆಗಿ ಫೋನ್. ಈಗ ಮರಲ ನಮ್ಮ ತೋಡೆ ಕೂಡ ಸಂಟಿ ಅರದ ಹತ್ತು ಸಂಟಿ ಅರ್ತಿ.
ಹ್ಞೂ ಬಲ್ಲೇರಿ ಜಿ ಪಿ ಎಸ್ ಉರದಾಯ್ತು ಈಗ
ಹತ್ತು ತೋಚ್
ಬೇಡ ಬಸಡ.
ಉಂಟು.
ಮಾರ್ದಿ.
ಹಾಂ ಬಿಡು ಪಾಸ್.
ಹ್ಞೂ ಉರ್ಲುಂಡು.
ಧ್ಯಾನದೆಲ್ಲ ಪೋತೆ.
What is this, man?
Come on, come on, come on, come on.
ಬನ್ನಿ ಬನ್ನಿ
ಬನ್ನಿ ಬನ್ನಿ. ಅಂಡ್ ವಿಪಿನ್ ಫೋಕಸ್ ಮಲ್ತೆ ನಿಕ್ ಈ ಕಟ್ ಮಲ್ತೆ ಪಾಡು ನೆಕ್.
ಸ್ವಲ್ಪ ಒಂದು ಮುಕ್ಕಾಲು ಕಿಲೋಮೀಟರ್ ಕೆಳಗೆ ಬಂದಿದ್ದೇವೆ ನೋಡಿ. ಮೇಲೆ ತೋರಿಸು ನೋಡಿ, ಕಾಡೆ, ಬರೀ ಕಾಡೆ, ಬೇರೆ ಏನೂ ಇಲ್ಲ. ಬನ್ನಿ, ಇನ್ನು ಸ್ವಲ್ಪ ಕೆಳಗೆ ಹೋಗ್ಲಿಕ್ಕೆ ಉಂಟು, ಬನ್ನಿ. ಇಲ್ಲಿ ಕಾಡಲ್ಲಿ ಮೇಲೆ ಹೋಗ್ಲಿಕ್ಕೆ ದಾರಿ ಅಂತ ಇಲ್ಲ, ನಾವು ಮಾಡ್ಕೊಂಡು ಹೋಗ್ಬೇಕು. ನಾವು ನಡೆದದೇ ದಾರಿ. ಬೇರೆ ಎಂತ ನೋಡಿ, ಮರ ಎಲ್ಲ ಬಿದ್ದಿದೆ. ಓಪನ್ ಪ್ಲೇಸ್ಗೆ ತಲುಪಿದ್ದೇವೆ. ಇದೇ ದಾರಿ. ಇಲ್ಲಿವರೆಗೂ ರೋಡ್ ಇದೆ.
ಒಂದು ಬೇಗಾರು.
ಬಂದು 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 ಕೊನೆಗೆ ಕೆಳಗೆ ತಲುಪಿದ್ವಿ.
ಪ್ಯಾನಲ್ ಪುಲಿ ಜಾಗಕ್ಕೆ
ಏ ಪುನರ್ಪುಳಿ ಉಂಟು ಬೇಕಾದಷ್ಟು. ಪುನರ್ಪುಳಿ ಕನ್ನಡದಲ್ಲಿ ಅಂತ ಹೇಳುದು
ನಾರಂಗಾಯದ ಹುಲಿ.
ನಾರಂಗ ತಿಂಗಲ್ದ ಘಟ್ಟ ನೋಡಿ, ಓಪನ್. ಇಲ್ಲಿಂದ ಕಾಡು ಪ್ರಾರಂಭ. ಕೊನೆಗೂ ಕೆಳಗೆ ತಲುಪಿದ್ವಿ ಎಲ್ಲರೂ. ಅಲ್ಲಿಗೆ ಹೋಗಿ ಬಂದದ್ದು ಎಲ್ಲಿ ಗೊತ್ತುಂಟಾ? ಅದರ ತುದಿಗೆ ನೋಡಿ, ಅಲ್ಲಿಗೆ ಹೋಗಿ ನಾವು ಬಂದದ್ದು ಈಗ.